Hi friends, welcome back to my channel. Last time ನಾನು WhatsApp ಒಂದು ಕಲರ್ ರಿಂಗ್ ಬಗ್ಗೆ ವಿಡಿಯೋ ಮಾಡಿದ್ದೆ. ಏನಿದು ಕಲರ್ ರಿಂಗ್ ಬರ್ತಾ ಇದೆಯಲ್ಲ, ಇದ್ರ ಬಗ್ಗೆ ಏನು ಇನ್ಫಾರ್ಮೇಷನ್ ನಿಮಗೆ ಬೇಕು ಅಂತ. ಈ ಕಲರ್ ರಿಂಗ್ ಬಗ್ಗೆ ನಿಮಗೆ ಮೇಟಾ ಎ I A I ಅಂತ ಹೇಳಿ ಒಂದು ಹೊಸ ಫೀಚರ್ ಬಂದಿದೆ. ಆ ಫೀಚರಲ್ಲಿ ನಿಮಗೆ ಸಾಕಷ್ಟು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಬೋದು. ನಿಮ್ಗೆ ಯಾವುದೇ ಮಾಹಿತಿ ಬೇಕು ಅಂದರೂ ಕೂಡ ಇದರಲ್ಲಿ ಟೈಪ್ ಮಾಡಿದ್ರೆ ಸಾಕು, ಕಂಪ್ಲೀಟಾಗಿ ನಿಮಗೆ ಚಾಟ್ ಜಿ ಪಿ ಟಿಲಿ ಯಾವ ರೀತಿಯಾಗಿ ಬರ್ತಾ ಹೋಗುತ್ತೋ ಅದೇ ರೀತಿಯಾಗಿ ಎಲ್ಲ ಮಾಹಿತಿ ಬರ್ತಾ ಹೋಗುತ್ತೆ, ಓಕೆನಾ? ಹಾಗಾಗಿ ನೀವೆಲ್ಲೂ ಕೂಡ ಹೊರಗಡೆ ಹೋಗಿ ಇನ್ಫಾರ್ಮೇಷನ್ನ ಸೆಲೆಕ್ಟ್ ಮಾಡುವಂಥ ಸರ್ ಸರ್ಚ್ ಮಾಡುವಂಥ ಅಗತ್ಯ ಇಲ್ಲ. ನೀವು ಇದೇ WhatsApp ಪ್ಲಾಟ್ಫಾರ್ಮಲ್ಲೇ ಮೆಟಾ ಎ I ಇನ್ ಫೀಚರ್ಸನ್ನು ಬಳಸ್ಕೊಂಡು ನೀವು ಈ ರೀತಿಯಾಗಿ ಮಾಡ್ಬೋದಾಗಿತ್ತು, ಓಕೆನಾ? ಇನ್ನೊಂದು WhatsApp ಫೀಚರ್ ಬಗ್ಗೆ ನಿಮಗೆ ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ನಿಮ್ಮ ಫ್ರೆಂಡ್ಸಿಗೆ ಏನಾದರೂ WhatsApp ನಲ್ಲಿ ವಿಡಿಯೋ ಕಾಲ್ ಮಾಡಿದರೆ, ಓಕೆನಾ, ಫಾರ್ ಎಕ್ಸಾಂಪಲ್ ನೀವು ನಿಮ್ಮ ಫ್ರೆಂಡ್ಸಿಗೆ ಏನಾದರೂ ವಿಡಿಯೋ ಕಾಲ್ WhatsApp ಲ್ಲಿ ಮಾಡಿದ್ರಿ ಅಂದರೆ ನೀವು ನಿಮ್ಮ ಫೇಸನ್ನು ಮಾತ್ರ ತೋರಿಸ್ಬೋದಾಗಿತ್ತು. ಬಟ್ ಆದರೆ ಇವಾಗ ಚೇಂಜ್ ಆಗಿದೆ, ಓಕೆನಾ? ನಿಮಗೆ ಇನ್ನೊಂದು ಆಪ್ಷನ್ ಕೂಡ ಇದರಲ್ಲಿ ಕೊಟ್ಟಿದ್ದಾರೆ, ಖಂಡಿತವಾಗ್ಲೂ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗ ನೋಡಿ, ನಾನು ಈಗ ಪಿ ಸಿಯಲ್ಲೇ ನಾನು ಕನೆಕ್ಟ್ ಮಾಡ್ಕೊಂಡಿದ್ದೀನಿ WhatsApp. ಇದರಲ್ಲೇ ವಿಡಿಯೋ ಕಾಲ್ ಮಾಡ್ತೀನಿ, ಮಾಡೇ ತೋರಿಸ್ತೀನಿ ನಿಮಗೆ ಯಾವ ರೀತಿಯಾಗಿ ಇಲ್ಲಿ ನೀವು ನಿಮ್ಮ ಒಂದು ಮೊಬೈಲ್ ಸ್ಕ್ರೀನನ್ನು ಶೇರ್ ಮಾಡ್ಬೋದು, ಇದರಿಂದ ಏನು ಬೆನಿಫಿಟ್ ಎಲ್ಲವನ್ನು ಕೂಡ ನಿಮಗೆ ತೋರಿಸುವಂಥ ಕೆಲಸವನ್ನು ಮಾಡ್ತೀನಿ, ಓಕೆನಾ? ಓಕೆ, ನೀವೀಗ ನೋಡ್ತಾ ಇರ್ಬೋದು ಮೊಬೈಲ್ ಸ್ಕ್ರೀನಲ್ಲಿ ನೋಡಿ, ಅವರಿಗೆ ರಿಂಗ್ ಹೋಗ್ತಾ ಇದೆ. ರಿಂಗ್ ಹೋಗ್ತಾ ಇರೋದ್ ರಿಂಗ್ ಹೋಗ್ತಾ ಇರೋದ್ರ ಕೆಳಗಡೆ ನೀವು ನೋಡ್ತಾ ಇದ್ರೆ ನಿಮ್ಗಿಲ್ಲಿ ಮೈಕ್ ಆಪ್ಷನ್ ಬರ್ತಾ ಇದೆ. ಮೈಕ್ ಜೊತೆಗೆ ಕಾಲ್ ಮಾಡಿರೋದ್ರ ಪಕ್ಕ ಮೈಕ್ ಆಪ್ಷನ್ ಬರ್ತಾ ಇದೆ. ಇದರಲ್ಲಿ ವಿಡಿಯೋ ಬರ್ತಾ ಇದೆ. ವಿಡಿಯೋ ತೆಗೆದ್ರೆ ವಿಡಿಯೋ ಹೋಗುತ್ತೆ. ಇಲ್ಲಿ ನಿಮಗೆ ಸ್ಕ್ರೀನ್ ಶೇರ್ ಅಂತ ಬರುತ್ತೆ, ಓಕೆನಾ? ವಿಡಿಯೋ ಆನ್ ಇದ್ರೆ ಮಾತ್ರ ನಿಮಗೆ ಇಲ್ಲಿ ಸ್ಕ್ರೀನ್ ಶೇರ್ ಅಂತ ಬರುತ್ತೆ. ಇಲ್ಲಿ ವಿಡಿಯೋ ಪಕ್ಕ ಈಗ ಕಾಣಿಸ್ತಾ ಇದೆಯಲ್ಲ ಸ್ಕ್ರೀನ್ ಶೇರ್ ಅಂತ, ಇದು ನೀವು ರಿಸೀವ್ ಮಾಡಿದ ಮೇಲೆ ಬರುತ್ತೆ, ಓಕೆನಾ? ಅವ್ರು ರಿಸೀವ್ ಮಾಡಿದ ಮೇಲೆ ನೀವು ನಿಮ್ಮ ಒಂದು ಮೊಬೈಲ್ ಸ್ಕ್ರೀನನ್ನು ಶೇರ್ ಮಾಡ್ಬೋದು, ಮೊಬೈಲ್ ಸ್ಕ್ರೀನನ್ನು ಶೇರ್ ಮಾಡ್ಬೋದು. ನೀವು ನೋಡಿ ಸ್ಕ್ರೀ ಇಲ್ಲಿ ನ್ಯೂ ಫ್ಯೂಚರ್ ಕಾಣ್ತಾ ಇದೆ ನೋಡಿ, new share your audio while screening sharing ಅಂತ ಬರ್ತಾ ಇದೆ. ಆಡಿಯೋ don't share ಅಂತ ಕೊಡ್ತೀನಿ, ಬರೀ ವಿಡಿಯೋ ಮಾತ್ರ, ಸ್ಕ್ರೀನ್ ಮಾತ್ರ ಶೇರ್ ಆಗೋ ಹಾಗೆ ಕೊಡ್ತೀನಿ. ನೋಡಿ, ನಾನೇನು ಇಲ್ಲಿ ವಿಡಿಯೋದಲ್ಲಿ ನಾನೇನು ಮಾಡ್ತಾ ಇದ್ದೀನಿ ಅದನ್ನು ಕರೆಕ್ಟಾಗಿ ಅವರ ಒಂದು ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ, ಓಕೆನಾ? ಅವರ ಮೊಬೈಲ್ ಸ್ಕ್ರೀನಲ್ಲಿ ನಾನೇನು ಇಲ್ಲಿ ಆಪ್ರೇಟ್ ಮಾಡ್ತಾ ಇದ್ದೀನಿ ಕಂಪ್ಲೀಟ್ ಅಲ್ಲಿ ಕಾಣಿಸ್ತಾ ಇರುತ್ತೆ, ಓಕೆನಾ? ಈ ರೀತಿಯಾಗಿ ನೀವೇನಾದರೂ ಈ ಫೋಟೋ ಬೇಡ ಆ ಫೋಟೋ ಕಳಿಸು ಈ ರೀತಿಯಾಗಿ ನೋಡೋದಾದರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು. ನಾನೇನು ಇಲ್ಲಿ ನಾವು ಓಪನ್ ಮಾಡಿದ್ದೀನಿ, ಸ್ಕ್ರೀನಲ್ಲಿ ಏನಿದೆ ಅದು ನೀವು ಇಲ್ಲಿ ನೋಡ್ಬೋದು, ಓಕೆನಾ? ಈ ರೀತಿಯಾಗಿ ನೀವೇನಾದರೂ ಇಂಪಾರ್ಟೆಂಟ್ ಫೈಲನ್ನು ಕಳಿಸ್ಬೇಕಾಗಿರುತ್ತೆ.
ಓಕೆನಾ? ಈಗ ನೀವು ನಾನು ಕಟ್ ಮಾಡ್ತಾ ಇದ್ದೀನಿ, ನಿಮಗೆ ತೋರಿಸಾಯ್ತು. ಓಕೆ, ಕಟ್ ಮಾಡ್ತಾ ಇದ್ದೀನಿ. ಓಕೆ, ಈ ರೀತಿಯಾಗಿ ನೀವು ಮಾಹಿತಿಯನ್ನು ಶೇರ್ ಮಾಡ್ಬೋದು. ಈ ರೀತಿಯಾಗಿ ನೀವು ವಿಡಿಯೋ ಕಾಲ್ ಮಾಡುವ ಮೂಲಕ ಇನ್ಫಾರ್ಮೇಷನ್ನ ಇನ್ ವಿಡಿಯೋ ಕಾಲ್ನಲ್ಲೇ ನಿಮಗೆ ಈ ರೀತಿ ಅಲ್ಲಿ ಕ್ಲಿಕ್ ಮಾಡಿ ಇಲ್ಲಿ ಕ್ಲಿಕ್ ಮಾಡಿ ಏನಾದರೂ ಒಂದು ಗೈಡ್ ಮಾಡಬೇಕು ಅಂದರೆ ಆನ್ಲೈನ್ನಲ್ಲೇ ನೀವು ನಿಮ್ಮ ಫ್ರೆಂಡ್ಸಿಗೆ ಗೈಡ್ ಮಾಡ್ಬೋದು. ಇದೊಂದು ಬೆಸ್ಟ್ ಫೀಚರ್ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ರತಿಯೊಬ್ಬರು ವಿಡಿಯೋಕ್ಕೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಧನ್ಯವಾದಗಳು.